Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ತಮ್ಮೊಂದಿಗೆ ಶೇರ್ ಮಾಡಿಕೊಳ್ಳುತ್ತಿರುವ ವಿಷಯ ಇಲ್ಲಿ 2026-27ನೇ ಸಾಲಿನ ಜವಾಹರ್ ನವೋದಯ ವಿದ್ಯಾಲಯ ಸೆಲೆಕ್ಷನ್ ಟೆಸ್ಟ್ ಬಗ್ಗೆ. ಇಲ್ಲಿ ಅಂದರೆ ಈ ಶಾಲೆಯಲ್ಲಿ ಕಲಿಯುತ್ತಿರುವಂತಹ 5ನೇ ತರಗತಿ ಏನು ಕಲಿತಾ ಇದ್ದೀರಿ ತಾವುಗಳು, ಆ ಶಾಲೆಯಿಂದ ಈ ಸ್ಟಡಿ ಸರ್ಟಿಫಿಕೇಟನ್ನು ಅಂದರೆ ವ್ಯಾಸಂಗ ಪ್ರಮಾಣ ಪತ್ರವನ್ನು ತಾವು ಫಿಲ್ ಮಾಡಿಸ್ಕೊಂಡು ತುಂಬಿಸ್ಕೊಂಡು ಅದನ್ನು ತಾವು ಅರ್ಜಿಯನ್ನು ಆನ್ಲೈನಲ್ಲಿ ಸಲ್ಲಿಸಬೇಕಾಗುತ್ತದೆ. ನಿಮಗೆಲ್ಲ ಗೊತ್ತಿದೆ, ನಾನು ಈಗಾಗಲೇ ಈ ಬಗ್ಗೆ 2-3 ವಿಡಿಯೋಗಳನ್ನು ಮಾಡಿರ್ತೀನಿ. ಇಲ್ಲಿ ಜವಾಹರ್ ನವೋದಯ ವಿದ್ಯಾಲಯ ಅರ್ಜಿ ಸಲ್ಲಿಸಲು ಕಡೆಯ ದಿನಾಂಕ ಇಲ್ಲಿ 29ನೇ ಜುಲೈ 2025 ಆಗಿರುತ್ತದೆ. ಅರ್ಜಿಯನ್ನು ಸಲ್ಲಿಸಲು ಏನೇನು ದಾಖಲೆಗಳು ಬೇಕು ಅಂತ ಕೂಡ ನಾನು ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ತಿಳಿಸಿರುತ್ತೇನೆ. ಇವತ್ತಿನ ವಿಡಿಯೋದಲ್ಲಿ ಸ್ಟಡಿ ಸರ್ಟಿಫಿಕೇಟನ್ನು ಯಾವ ರೀತಿ ಭರ್ತಿ ಮಾಡಿಸ್ಕೊಂಡು ಅದನ್ನು ಆನ್ಲೈನಲ್ಲಿ ಸಲ್ಲಿಸಬೇಕು ಅಂತ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತು ನಮ್ಮ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇರೋರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಅದೇ ರೀತಿಯಾಗಿ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. Okay, let's begin the video. ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ತಾ ಇರುವ ವಿಷಯ ಇಲ್ಲಿ ಜವಾಹರ್ ನವೋದಯ ವಿದ್ಯಾಲಯ ಸೆಲೆಕ್ಷನ್ ಟೆಸ್ಟ್ 2026ರ ಸರ್ಟಿಫಿಕೇಟನ್ನು ಯಾವ ರೀತಿ ಭರ್ತಿ ಮಾಡ್ಕೊಳ್ಬೇಕು ಅಂತ ತಿಳಿಸ್ತಾ ಇದ್ದೀನಿ. ಮೊದಲನೇದಾಗಿ ಇಲ್ಲಿ ನೋಡ್ತಾ ಹೋಗ್ಬೋದು, ಈ ವಿಡಿಯೋದಲ್ಲಿ ಯಾವ ರೀತಿ ಭರ್ತಿ ಮಾಡಬೇಕು ಅನ್ನೋದನ್ನು ನಾನು ತಿಳಿಸ್ತಾ ಇದ್ದೀನಿ. ಫಸ್ಟ್ ಒನ್ ನೋಡ್ರಿ, certified that the information given below are correct in respect of ಅಂತಿದೆ. ಅಲ್ಲಿ ತಾವು ವಿದ್ಯಾರ್ಥಿ ಹೆಸರನ್ನು ಬರೀಬೇಕಾಗುತ್ತದೆ, ನೇಮ್ ಆಫ್ the student. ಇನ್ನು who is studying in class fifth in ಅಂದ್ರೆ ಶಾಲೆ ಹೆಸರು, ನೇಮ್ ಆಫ್ the school ಅಂತ ಕೇಳಿದ್ದಾರೆ. ಇನ್ನು ಕೆಳಗಡೆ ಇಲ್ಲಿ ನೇಮ್ ಆಫ್ ಕ್ಯಾಂಡಿಡೇಟ್ ಅಂತಿದೆ. ಇನ್ನು ಬ್ಲಾಕ್ ಲೆಟರ್ಸ್ ಅಂದರೆ ಇಲ್ಲಿ ಅಲ್ಫಾಬೆಟಿಕ್ ಏನಿದೆ ಅಲ್ಲ, ಕ್ಯಾಪಿಟಲ್ ಲೆಟರ್ಸ್ನಲ್ಲಿ ಬರಿಬೇಕಾಗುತ್ತದೆ. ವಿದ್ಯಾರ್ಥಿ ಹೆಸರು name of the candidate capital ಲೆಟರ್ಸ್ನಲ್ಲಿ ಬರೀಬೇಕು. ಇನ್ನು ಫಾದರ್ಸ್ ನೇಮ್ ಅಂತಿದೆ, ಅಲ್ಲಿ ಇನ್ನು ಬ್ಲಾಕ್ ಲೆಟರ್ಸ್ ಅಂತ ಕೊಟ್ಟಿದ್ದಾರೆ, ಅದು ಕೂಡ ಇಲ್ಲಿ ಕ್ಯಾಪಿಟಲ್ ಲೆಟರ್ಸಲ್ಲಿ ಬರೀಬೇಕು. ಇನ್ನು ಮದರ್ಸ್ ನೇಮ್ ಕೂಡ ಅದೇ ರೀತಿಯಾಗಿ ಬರೀಬೇಕು, ತಾಯಿ ಹೆಸರನ್ನು. ಇನ್ನು name of the guardian and relationship, ಒಂದು ವೇಳೆ ತಂದೆ ತಾಯಿ ಯಾರಾದರೂ ಪೋಷಕರ ಹತ್ರ ಅವರು ಇದ್ದರೆ ಅವರ ಹೆಸರನ್ನು ಬರೀಬೇಕಾಗುತ್ತದೆ. ಇನ್ನು ಅದರೊಂದಿಗೆ ಇಲ್ಲಿ ನೋಡ್ಬೋದು, affix passport size photo of the candidate ಅಂತಿದೆ. ವಿದ್ಯಾರ್ಥಿಯ ಒಂದು ಫೋಟೋವನ್ನು, ಏನು 5ನೇ ತರಗತಿ ಕಲಿತಾ ಇದ್ರಿ, ನವೋದಯ ವಿದ್ಯಾಲಯಕ್ಕೆ ಅರ್ಜಿ ಸಲ್ಲಿಸ್ತಾ ಇದ್ರಿ, ತಮ್ಮ ಫೋಟೋ ಪಾಸ್ಪೋರ್ಟ್ ಸೈಜ್ ಫೋಟೋನ ಇಲ್ಲಿ ತಾವು ಇಲ್ಲಿ ಅಂಟಿಸ್ಬೇಕಾಗುತ್ತೆ. ಅದರೊಂದಿಗೆ ಇಲ್ಲಿ ಡೇಟ್ ಆಫ್ ಬರ್ತ್, ವಿದ್ಯಾರ್ಥಿಯ ಡೇಟ್ ಆಫ್ ಬರ್ತ್ ಇಲ್ಲಿ ಎಂಟ್ರಿ ಮಾಡಬೇಕು. ಅದರೊಂದಿಗೆ ಇಲ್ಲಿ ಅಕ್ಷರಗಳಲ್ಲಿ ಕೂಡ ಅದನ್ನು ಬರೀಬೇಕಾಗುತ್ತದೆ. ಇನ್ನು ಇಲ್ಲಿ ಜೆಂಡರ್ ಪ್ಲೀಸ್ ಅಂತ ಕೊಟ್ಟಿದ್ದಾರೆ, ಪ್ಲೀಸ್ ಪುಟ್ ಮಾರ್ಕ್ ಅಂತ ಕೊಟ್ಟಿದ್ದಾರೆ. ಅಂದರೆ ಇಲ್ಲಿ ತಾವು ಪುರುಷ ಅಥವಾ ಬಾಲಕ, ಬಾಲಕಿ, ಟ್ರಾನ್ಸ್ಜೆಂಡರ್ ಅಂತ ಕೂಡ ಇದೆ, ಅಲ್ಲಿ ತಾವು ಟಿಕ್ ಮಾಡಬೇಕು. ಅದರೊಂದಿಗೆ ಇಲ್ಲಿ ತಮ್ಮ ಕಾಸ್ಟ್ ಜನರಲ್ ಸಾಮಾನ್ಯ ವರ್ಗದ ಅಭ್ಯರ್ಥಿಯೋ, OBC ಅಂದರೆ ಹಿಂದುಳಿದ ವರ್ಗದ ಅಭ್ಯರ್ಥಿ, SC ಅಥವಾ ST ಪರಿಶಿಷ್ಟ ಜಾತಿ ಅಥವಾ ಪರಿಶಿಷ್ಟ ಪಂಗಡ, ಅಲ್ಲಿ ರೈಟ್ ಮಾರ್ಕ್ ಹಾಕಬೇಕು. ಇನ್ನು nature of disability if any, ಏನಾದರೂ ತಾವು ವಿಶೇಷ ಅಂಗವಿಕಲರಾಗಿದ್ದರೆ ಅಥವಾ ವಿಶೇಷ ಚೇತನರಾಗಿದ್ದರೆ ಇಲ್ಲಿ ತಾವು ರೈಟ್ ಮಾರ್ಕ್ ಹಾಕಬೇಕು. ಫಿಸಿಕಲಿ ಆಗಿದ್ದರೆ ದೈಹಿಕವಾಗಿ ಮತ್ತು ವಿಜುವಲಿ ಮತ್ತು ಹಿಯರಿಂಗ್ ಮತ್ತು ಪರ್ಸೆಂಟೇಜ್, ಎಷ್ಟು ಪರ್ಸೆಂಟೇಜ್ ತಾವು ಡಿಸಬಿಲಿಟಿ ಇದೆ ಅನ್ನೋದನ್ನು ಎಂಟ್ರಿ ಮಾಡಬೇಕು. ಅದರೊಂದಿಗೆ ತಾವು ಇಲ್ಲಿ Aadhaar number of the candidate ಅಂತಿದೆ. ಇಲ್ಲಿ ತಾವೇನು ಮಾಡಬೇಕು? ತಮ್ಮ ಆಧಾರ್ ನಂಬರನ್ನು ಎಂಟ್ರಿ ಮಾಡಬೇಕು. ಇನ್ನು PEN number of the candidate ಅಂದರೆ ಇಲ್ಲಿ ತಾವು ಕಲಿಯುತ್ತಿರುವಂಥ ಐದನೇ ತರಗತಿ ಶಾಲೆಯಿಂದ ಪೆನ್ ನಂಬರನ್ನು ಇಲ್ಲಿ ಪಡ್ಕೊಳ್ಬೇಕು, ಅದನ್ನಲ್ಲಿ ಎಂಟ್ರಿ ಮಾಡಬೇಕಾಗುತ್ತದೆ. ಇನ್ನು ಅಡ್ರೆಸ್, ವಿಳಾಸವನ್ನು ತಾವಿಲ್ಲಿ ಎಂಟ್ರಿ ಮಾಡಬೇಕು. ತಮ್ಮ ವಿಳಾಸ ಯಾವ ಊರು, ವಿಳಾಸ ಅಂದರೆ ಅಲ್ಲಿ ಪಿನ್ ಕೋಡ್ ಆಗಿರ್ಬೋದು ಮತ್ತು ತಮ್ಮ ಊರ ಹೆಸರು ಹಾಗೂ ತಾಲೂಕು, ಜಿಲ್ಲೆ ಎಲ್ಲವನ್ನು ಎಂಟ್ರಿ ಮಾಡಬೇಕು. ಇನ್ನು ಮೊಬೈಲ್ ನಂಬರ್, ತಮ್ಮ ಮೊಬೈಲ್ ನಂಬರ್, ತಂದೆ ಅಥವಾ ತಾಯಿದು ಯಾರ್ದಾದ್ರೂ ಒಬ್ಬರು ಮೊಬೈಲ್ ನಂಬರ್ನ ಎಂಟ್ರಿ ಮಾಡಬೇಕು. ಆ ಮೊಬೈಲ್ ನಂಬರ್ ಚಾಲ್ತಿಯಲ್ಲಿರಬೇಕು. ಇನ್ನು ಇಮೇಲ್ ಐಡಿ, ತಮ್ಮ ತಂದೆ ಅಥವಾ ತಾಯಿದ ಒಂದು ಇಮೇಲ್ ಐಡಿ ಎಂಟ್ರಿ ಮಾಡಬೇಕು. ಇನ್ನು identification mark of the candidate, ವಿದ್ಯಾರ್ಥಿಯನ್ನು ಗುರುತಿಸಬಹುದಾದರೆ ಯಾವುದಾದ್ರೂ ಕಲೆಗಳು ಕೈ ಅಥವಾ ಕಾಲುಗಳಿಗೆ ಏನಾದರೂ ಗುರುತಿಸುವಂಥ ಕಲೆಗಳಿದ್ರೆ ಅದನ್ನು ಎಂಟ್ರಿ ಮಾಡಬೇಕು. ಇನ್ನು ಆ್ಯನ್ಯುವಲ್ ಇನ್ಕಮ್ ಅಂದರೆ ವಾರ್ಷಿಕ ಆದಾಯ ಎಷ್ಟು, ಅದನ್ನು ಎಂಟ್ರಿ ಮಾಡಬೇಕು. ಇದು ಇನ್ಕಮ್ ಕಾಸ್ಟಲ್ಲಿ ಇರ್ತದೆ. ಇನ್ನು ನ್ಯಾಷನಾಲಿಟಿ ಭಾರತೀಯ ಅಂತ ಹಾಕಬೇಕು. ರಿಲಿಜನ್, ನಿಮ್ಮ ಧರ್ಮ ಯಾವುದು, ಅದನ್ನು ಎಂಟ್ರಿ ಮಾಡಬೇಕು.
ಇಲ್ಲಿ ಮೀಡಿಯಮ್ ಆಫ್
ಎಕ್ಸಾಮಿನೇಷನ್ ಅಂತಿದೆ, ಅಂದರೆ ತಾವು ಏನು ಯಾವ ಮಾಧ್ಯಮದಲ್ಲಿ ಪರೀಕ್ಷೆಯನ್ನು ಬರೀಬೇಕು ಅಂತ ಅಂದ್ಕೊಂಡಿದ್ದೀರಿ. ಕನ್ನಡ ಮಾಧ್ಯಮ ಆಗಿದ್ದರೆ ಕನ್ನಡ ಅಂತ ಬರೀಬೇಕು, ಇಂಗ್ಲೀಷ್ ಆಗಿದ್ದರೆ ಇಂಗ್ಲೀಷ್ ಮಾಧ್ಯಮ, ಹಿಂದಿ ಆಗಿದ್ದರೆ ಹಿಂದಿ ಮಾಧ್ಯಮದಲ್ಲಿ ಬರೀಬಹುದು. ಅಲ್ಲಿ ಮೆನ್ಷನ್ ಮಾಡಬೇಕಾಗುತ್ತೆ. Please indicate one language for the state concerned given in the prospect ಅಂತಿದೆ. ಅವ್ರೇನು ಪ್ರಾಸ್ಪೆಕ್ಟ್ ಕೊಟ್ಟಿದ್ದಾರೆ, ಮಾಹಿತಿ ಪುಸ್ತಕವನ್ನು, ಈ ಸಾರಿ ಏನು ಜವಾಹರ್ ನವೋದಯ ವಿದ್ಯಾಲಯ ಆಯ್ಕೆ ಟೆಸ್ಟ್ ಬಗ್ಗೆ ಏನು ಒಂದು ಮಾಹಿತಿ ಪುಸ್ತಕ ಇದೆ, ಅದರಲ್ಲಿ ಯಾವ್ಯಾವ ಮಾಧ್ಯಮ ಇದೆ, ಕೆಲವೊಂದು ರಾಜ್ಯಗಳಿಗೆ ಸೀಮಿತವಾದಂಥ ಲ್ಯಾಂಗ್ವೇಜಲ್ಲಿ ಕೊಟ್ಟಿದ್ದಾರೆ, ಅದನ್ನು ಮೆನ್ಷನ್ ಮಾಡಬೇಕು. ಇನ್ನು ಇಲ್ಲಿ particulars, class third, fourth, fifth ಅಂತಿದೆ. Name of the school studied third, fourth and studying fifth and village or place ಅಂತ ಕೊಟ್ಟಿದ್ದಾರೆ. ತಮ್ಮ ಶಾಲೆ ಹೆಸರು ಬರೀಬೇಕು. ಮೂರನೇ ತರಗತಿ ಯಾವ ಶಾಲೆಯಲ್ಲಿ ಕಲ್ತಿದ್ರಿ, ನಾಲ್ಕನೇ ತರಗತಿ ಯಾವ ಶಾಲೆಯಲ್ಲಿ ಕಲ್ತಿದ್ರಿ ಮತ್ತು ಇವಾಗ ಐದನೇ ತರಗತಿ ಯಾವ ಶಾಲೆಯಲ್ಲಿ ಕಲಿತಾ ಇದ್ದೀರಿ. ಇನ್ನು school location rural or urban ಅಂತಿದೆ. ತಾವು ಮೂರನೇ ತರಗತಿ ಕಲಿಯುತ್ತಿರುವ ಶಾಲೆ ಗ್ರಾಮೀಣ ಅಥವಾ ನಗರವ? ಗ್ರಾಮೀಣವಾಗಿದ್ದರೆ ರೂರಲ್ ಅಂತ ಬರೀರಿ. ಅದೇ ರೀತಿ ನಾಲ್ಕನೇ ಕ್ಲಾಸ್ ಕೂಡ ರೂರಲ್ ಅಂತ ಬರೀಬೋದು. ಮತ್ತು ಇವಾಗ ಐದನೇ ಕ್ಲಾಸ್ ಕೂಡ ನೀವು ಗ್ರಾಮೀಣ ಪ್ರದೇಶದಲ್ಲಿ ಕಲಿತಾ ಇದ್ದರೆ ರೂರಲ್ ಅಂತ ಬರೀಬೇಕು. ಇನ್ನು next month and year of joining, ಯಾವ ತಿಂಗಳು ಯಾವ ವರ್ಷ ಮೂರನೇ ಕ್ಲಾಸಿಗೆ ಜಾಯ್ನ್ ಆದ್ರಿ ಮತ್ತು ನಾಲ್ಕನೇ ಕ್ಲಾಸ್ ಯಾವಾಗ ಜಾಯ್ನ್ ಆದ್ರಿ, ಐದನೇ ಕ್ಲಾಸ್ ಯಾವಾಗ ಜಾಯ್ನ್ ಆದ್ರಿ ಬರೀರಿ. ಇನ್ನು next month and year passing, ಈಗ ಮೂರನೇ ಕ್ಲಾಸ್ ಯಾವ ಯಾವ ವರ್ಷ ಪಾಸ್ ಆದ್ರಿ, ಯಾವ ತಿಂಗಳು ಪಾಸ್ ಆದ್ರಿ ಅದನ್ನು ಬರೀಬೇಕಾಗುತ್ತೆ. ಇನ್ನು ಇಲ್ಲಿ ಪಾಸಿಂಗ್ ಅಂದಾಗ ತಾವು ಇಲ್ಲಿ ನಮ್ಮ ಸರ್ಕಾರಿ ಶಾಲೆ ಆಗಿರ್ಬೋದು ಅಥವಾ ಖಾಸಗಿ ಯಾವುದೇ ಶಾಲೆಗಳಾದರೂ ಪಾಸಿಂಗನ್ನು ನಾವು ಇಲ್ಲಿ ಏಪ್ರಿಲ್ 10ಕ್ಕೆ ಕೊಡ್ತೀವಿ. ಏಪ್ರಿಲ್ 10 2024, 23 ಅಥವಾ 24 ಈ ರೀತಿಯಾಗಿ ಇಲ್ಲಿ ಮೆನ್ಷನ್ ಮಾಡ್ತಾ ಹೋಗಬೇಕು. ನೆಕ್ಸ್ಟ್ ಇಲ್ಲಿ ನೇಮ್ ಆಫ್ the block, ಯಾವ ತಾಲೂಕಲ್ಲಿ ಮೂರನೇ ತರಗತಿಯನ್ನು ಕಲ್ತಿದ್ದೀರಿ, ಯಾವ ಜಿಲ್ಲೆಯಲ್ಲಿ ಮೂರನೇ ತರಗತಿ ಕಲ್ತಿದ್ದೀರಿ, name of the district, name of the state. ಅದೇ ರೀತಿಯಾಗಿ ನಾಲ್ಕನೇ ಕ್ಲಾಸ್ ಕೂಡ ನೇಮ್ ಆಫ್ the block ಅಂದಾಗ ಯಾವ ತಾಲೂಕು, ನೇಮ್ ಆಫ್ the district ಅಂದಾಗ ಯಾವ ಜಿಲ್ಲೆ, ನೇಮ್ ಆಫ್ the state ಅಂದಾಗ ಯಾವ ರಾಜ್ಯ, ಈ ರೀತಿ. ಇವಾಗ ರನ್ನಿಂಗ್ ಇರುವಂಥ ಕ್ಲಾಸ್ ಫಿಫ್ತ್ ಇದೆಯಲ್ಲ, ಇದು Month and year of joining ಅಂತಿದೆಯಲ್ಲ, ಅದನ್ನು ಬರಿತೀರಿ. ಆದರೆ month and year of passing ಅಂತಿದೆಯಲ್ಲ, ಅದನ್ನು ಖಾಲಿ ಬಿಡಬೇಕಾಗುತ್ತೆ. ಯಾಕಂದರೆ ಇನ್ನೂ ಐದನೇ ತರಗತಿ ರನ್ನಿಂಗಲ್ಲಿ ಇರ್ತೀರಿ. ಇನ್ನು ನೆಕ್ಸ್ಟ್ ಕೊನೆಯದಾಗಿ ಇಲ್ಲಿ ಸಿಗ್ನೇಚರ್ ಆಫ್ the candidate ಅಂತಿದೆ, ವಿದ್ಯಾರ್ಥಿ ಸಹಿ. ಸಿಗ್ನೇಚರ್ ಆಫ್ the parent, ಇಲ್ಲಿ ಪೋಷಕರ ಅಥವಾ ತಂದೆ ಅಥವಾ ತಾಯಿಯ ಸಹಿ. ಕೊನೆಯದಾಗಿ ಇಲ್ಲಿ signature of the head master with seal, ಮುಖ್ಯೋಪಾಧ್ಯಾಯರು seal ಸಹಿಯೊಂದಿಗೆ ಇಲ್ಲಿ ಅವರು ನಿಮ್ಮ ಫಾರ್ಮನ್ನು ಭರ್ತಿ ಮಾಡಿ ಎಲ್ಲ ಸರಿ ಇದೆಯಾ ಅಂತ ಅವರು ಸಿಗ್ನೇಚರ್ ಮಾಡ್ತಾರೆ ಮತ್ತು ಸೀಲ್ ಕೂಡ ಹಾಕಿ ಕೊಡ್ತಾರೆ. ಇದು ಈ ರೀತಿಯಾಗಿ ಫಾರ್ಮನ್ನು ಭರ್ತಿ ಮಾಡಿಸ್ಕೊಳ್ಬೇಕಾಗುತ್ತೆ ಅಂತ ಇವತ್ತಿನ ವಿಡಿಯೋದಲ್ಲಿ ತಮ್ಮೊಂದಿಗೆ ನಾನು ಈ ಮಾಹಿತಿಯನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.